ಒಂದಕ್ಕ ಎಬ್ಸದಂದ್ರ ಅಕಸ್ಮಾತ್ ಒಂದಕ್ಕ ಬಂದಂದ್ರ ಏನ್ ಮಾಡವ, ಮನ್ಯಾಗ ಹೆಂಡತಿ ಎಬ್ಸವ ಸಾಯ್ಕುಮಾರ.
ಹಾ ಹೇಳು. ಹ್ಞೂ
ಏ ಮತ್ತ ಶೋಭಾ ಹೇಳ ನಾವಿವ ಅನ್ನ ಕಂಡಾಪಟ್ಟಿ ಪಕ್ಕ ಮನುಷ್ಯ ಇವ. ಏನ್ ಮಾಡ್ದ, ಇಂದ ರಾತ್ರಿ ದಟ್ಟು ಒಂದಕ್ಕೆ ಬಂದಾವ್ರಿ.
ಹೌದು.
ಒಂದಕ್ಕೆ ಬಂದಾವ, ಒಂದಕ್ಕೆ ಬರ್ನ ಏನ್ ಮಾಡ್ದ, ಕುರ್ಸಾಲ್ಯ ಹೆಂಡತಿಗೆ ಎಬ್ಸ್ಯಾನ.
ಹಾ
ಹೆಂಡತಿಗೆ ಎಬ್ಸ್ಯಾನ, ಏ ಹೇಳ ಹೇಳ ಶೋಭಾ ಅಂದಾನ ಎರಡು ಸಲ.
ಹ್ಞೂ
ಅನ್ನ ಆಕಿ ದಿನ ಗೊತ್ತೇ ಇವ ಕೆಟ್ಟ ಪುಕ್ಕದನ ಅಂತೇಳಿ ಎದ್ದು ಆ ಕಂಟಿ ಮರಿ ಹೋರಿ ಅಂತೇಳಿ ದೂರ ನಿಂತಾಳೆ ಹೆಣ್ಮಗಳು. ಇವ ಕಂಟಿ ಮರಿ ಹೋಗ್ಯಾನ.
ಮತ್ತೇನಾಯ್ತು?
ಕಂಟಿ ಮರಿ ಹೋಗೋಣ ಅಲ್ಲಿ ಕಂಟ್ಯಾಗ ಒಂದಾಕ ಹೊಯ್ಲಾಗತ್ತಾನ ಸರ್ರ ಅಂತೇಳಿ ಏನೋ ಒಂದು ಹೋಗ್ಯದ.
ಹಾ
ಹೋಗೋದು ಸರ್ರ ನಾನು ಇವ್ನಿಗೆ ಬರ್ರ ಅಂತೇಳಿ ಎಡ್ಡು ಆಗ್ಯಾವ. ಆಗ ಹೆಂಡತಿ ಅಂದ, ಏ ಶೋಭಾ ಇಲ್ಲಿ ಬಾರ ಅಂದವ.
ಹಾ ಬಂದು
ಯಾಕ್ರಿ ಏನಾಗ್ಯದ ಬರ್ರಿ ಅಲ್ಲ, ಮತ್ತೆ ಒಂದಕ್ಕೆ ಒಯ್ದು ಬರ್ರಿ ಅಂದಾಳ.
ಹಾ
ಏ ಇಲ್ಲ, ಕಂಟ್ಯಾಗ ಏನೋ ಸರ್ ನೀವು ಹೋಗ್ಯದ, ಎಡ್ಡು ಆಗ್ಯಾದ, ನೀರು ತೊಂಬ ಒಂದು ಚರಿಗೆ ಅಂದತ್ತ.
ಹಿಂಗಂದಿ.
ಹಿಂಗೆ ಹಾಕದವ್ರಿ ವ್ಯವಹಾರ.
ಹಾ ಹಾ ಅದಕ್ಕೆ
ತುಂಬಾ ಧನ್ಯವಾದಗಳು. ನನ್ನ ಹಾಸ್ಯ ಕಲೆಯನ್ನು ಕಂಡು ಒಂದು ಮೊಬೈಲ್ ಗಿಫ್ಟ್ ಕೊಟ್ಟಿದ್ದಾರೆ.
ಹಾ ಅದಕ್ಕೆ ಇರ್ಲಿ ಬಿರೋಣ.
ಓರೇ
ಇವತ್ತಿನ ದಿವಸ ವ್ಯವಹಾರ ಹಂಗ ಆಗ್ತಾವ ಕೇಳು ಮುಂದೆ ಹೆಂಗಾಗ್ಯದ.
ಹೌದು, ಹಾ ಹೋಲಿವ.
ವಾದ ಹೆಂಡತಿ ಹೊಳ್ಳಿ ಬರಲಿಲ್ಲ, ಸಂಸಾರ ಬಿದ್ದಿತ್ತ ಹರಿಗೆ. ತಲೆ ಕೆಟ್ಟ ಗಂಡ ಕೊಡದ ನಿಷೇಧಾಗ ಜಿಗಿಬೇಕಂದ ಬಾವಿ ಕೆರೆಗೆ. ಹೆಂಡತಿ ನಾವ ಬಾಕಿನ ಊರಿಗೆ ಕಳಿಸ್ಬೇಡ್ರಿ ಹೇಳುವೆ ಸರ್ವರಿಗೆ.
ಹೆಂಡತಿ ಒಬ್ಬಕನ ಊರಾಗ ಕಳಿಸ್ಬೇಡ್ರಿ ಹೇಳುವೆ ಸರ್ವರಿಗೆ.
ಶಿವನಿಗೆ ಶಿವರಾಯನ ಕವಿ ಕೇಳಿ ತಿಳ್ಕೊ ಮುಟ್ಟೋದು ಮುಕ್ತಿ ಗೆರೆಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತೋ ಅಳುದಾತೋ ಆಕೆ ಬರುದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತೋ ಅಳುದಾತೋ ಆಕೆ ಬರುದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತು ಆಳುದಾತೋ ಆಕೆ ಬರದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತು ಆಳುದಾತೋ ಆಕೆ ಬರದಾರಿಗೆ.
ವಾದ ಹೆಂಡತಿ ಹೊಳ್ಳಿ ಬರಲಿಲ್ಲ, ಸಂಸಾರ ಬಿದ್ದಿತ್ತು ಹರಿಗೆ. ತಲೆ ಕೆಟ್ಟ ಗಂಡ ಕೊಡದ ನಿಷೇಧಾಗ ಜಿಗಿಬೇಕಂದ ಬಾವಿ ಕೆರೆಗೆ. ಹೆಂಡತಿ ನಾವ ಬಾಕಿನ ಟೂರಿಗೆ ಕಳಿಸ್ಬೇಡ್ರಿ ಹೇಳುವೆ ಸರ್ ಹೊರಗೆ.
ಹೆಂಡತಿ ಊರಿಗೆ ಕಳಿಸ್ಬೇಡ್ರಿ ಹೇಳುವೆ ಸರ್ವರಿಗೆ.
ಶಿವನಿಗೆ ಶಿವರಾಯನ ಕವಿ ಕೇಳಿ ತಿಳಕೊರು ಮುಟ್ಟೋದು ಮುಕ್ತೇಗೆರೆಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತ ಅಳುದಾಥೋ ಆಕೆ ಬರೋ ದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತ ಅಳುದಾಥೋ ಆಕೆ ಬರೋ ದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ.
ಹೌದು ಹುಲಿ.
ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕೆ ಬರದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕೆ ಬರುದಾರಿಗೆ.
ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮಾನಿ ತಿಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮಾನಿ ತಿಳಿ. ಹುಟ್ಟ್ಯಾವ ಹೊಸ ತಳಿ, ಹೋಗ್ಯಾವ ಮಳಿ ಬೆಳೆ, ಕುತ್ತಗೆಗೆ ಬಂದ ಐತ್ಯೋ ಪಾಪದ ಸಾಕಳೆ. ಹುಟ್ಟ್ಯಾವ ಹೊಸ ತಳೆ, ಆ ಹೋಗ್ಯಾವ ಮಳಿ ಬೆಳೆ, ಕುತ್ತಗೆಗೆ ಬಂದ ಐತ್ಯೋ ಪಾಪದ ಸಾಕಳೆ.
ಬಬಲಾದ ಮುತ್ತ ಹೇಳಿದ ಮಾತ ತಮ್ಮನೆ ತಿಳಿ. ಬಬಲಾದ ಮುತ್ತ ಹೇಳಿದ ಮಾತ ತಮ್ಮನೆ ತಿಳಿ.
ಏ
ಹುಟ್ಟ್ಯಾವ ಹೊಸ ತಳಿ, ಹೊಂಟವ ಮಳೆ ಬೆಳೆ, ಕುತವಿಗೆ ಬಂದೈತು ಪಾಪದ ಸಾಕಳೆ. ಹುಟ್ಟ್ಯಾವ ಹೊಸ ತಳಿ, ಹೋಗ್ಯಾವ ಮಳೆ ಬೆಳೆ, ಕುತಗಿಗೆ ಬಂದೈತು ಪಾಪದ ಸಾಕಳೆ.
ಪಾಪದ ಸಾಕಳೆ, ಪಾಪದ ಸಾಕಳೆ, ಪಾಪದ ಸಾಕಳೆ.